ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಅಂತಾರಾಜ್ಯ ನಾಲ್ವರು ಕಳ್ಳರ ಬಂಧನ, ನಲವತ್ತೊಂದು ಲಕ್ಷ ರು ಚಿನ್ನಾಭರಣ ವಶ. ಚಾಮರಾಜನಗರ ಜಿಲ್ಲೆಯ ಹದಿಮೂರು ಕಡೆಗಳಲ್ಲಿ ಕಳ್ಳತನ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ನಾಲ್ವರು ಕುಖ್ಯಾತ ಅಂತಾರಾಜ್ಯ ಕಳ್ಳರನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ತಮಿಳುನಾಡು ಮೂಲದ ಕೊಂಡಂಗಸ್ವಾಮಿ, ಕೇರಳ ರಾಜ್ಯದ ಪಾಲಕ್ಕಡ ಜಿಲ್ಲೆಯ ಜೇಸುದಾಸ್, ಕೊಯಮತ್ತೂರು ಜಿಲ್ಲೆಯ ಪೊಲ್ಲಚ್ಚಿ ತಾಲೂಕಿನ ಇಂದಿರಾರಾಜ್, ಹಾಸನ ತಾಲೂಕು ಅಂಗಡಿಯಲ್ಲ ಗ್ರಾಮದ ಅಜಿತ್ ಎಂಬ ಆರೋಪಿಗಳು ಬಂಧಿತರಾಗಿದ್ದಾರೆ. ಆರೋಪಿಗಳ ಬಂಧನ ಕುರಿತಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸದರಿ ಆರೋಪಿಗಳಿಂದ ನಲವತ್ತೊಂದು ಲಕ್ಷ ಬೆಲೆ ಬಾಳುವ ಐದು ಐನೂರ ನಾಲ್ಕು ಗ್ರಾಂ ಚಿನ್ನಾಭರಣಗಳು, ಮೂರು ಕೆಜಿ ಬೆಳ್ಳಿ ಆಭರಣಗಳು ಹಾಗೂ ರು ನಾಲ್ಕು ಸಾವಿರದ ನಾನೂರು ನಗದು ಹಣ, ಕೃತ್ಯಕ್ಕೆ ಬಳಸಿದ ಮಹೀಂದ್ರಾ ಕಾರು ಹಾಗೂ ಸ್ಪ್ಲೆಂಡರ್ ಮೋಟಾರ್ ಬೈಕ್ ಅನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಮಾಹಿತಿಯನ್ನು ನೀಡಿದರು. ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಹನೂರು ಪಟ್ಟಣದ ಆಶ್ರಯ ಬಡಾವಣೆಯಲ್ಲಿ ಸಾಬೀರ್ ಅಹಮದ್ ಎಂಬುವವರು ದೂರಿನಲ್ಲಿ ತಾವು ಮನೆಗೆ ಬೀಗ ಹಾಕಿಕೊಂಡು ಸಂಬಂಧಿಕರ ಮದುವೆಗೆ ಹೋಗಿ ವಾಪಸ್ ಬಂದು ನೋಡಿದಾಗ ಯಾರೋ ಕಳ್ಳರು ಮನೆ ಬಾಗಿಲನ್ನ ಮೀಟಿ ಬೀರುವಿನಲ್ಲಿದ್ದ ಹನ್ನೊಂದು ಲಕ್ಷ ರು ಬೆಲೆ ಬಾಳುವ ಚಿನ್ನ, ಬೆಳ್ಳಿ ಆಭರಣಗಳು ಮತ್ತು ಇಪ್ಪತ್ತು ಸಾವಿರ ನಗದು ಹಣವನ್ನ ಕಳ್ಳತನ ಮಾಡಿರ್ತಾರೆ ಎಂಬ ದೂರು ನೀಡಿದ ಹಿನ್ನೆಲೆ ನಾಲ್ಕು ಪ್ರತ್ಯೇಕ ತಂಡಗಳನ್ನ ರಚಿಸಿ ಕಾರ್ಯಾಚರಣೆಯನ್ನ ಕೈಗೊಳ್ಳಲಾಗಿದೆ. ಆರೋಪಿಗಳ ಪತ್ತೆ, ಕಳ್ಳತನ ಮಾಡಲು ಹಾಗೂ ಕೆಲವು ಮಾಲುಗಳನ್ನ ಮಾರಾಟ ಮಾಡಲು ಮಲೆಮಹದೇಶ್ವರ ಬೆಟ್ಟ ಮತ್ತು ಕೊಳ್ಳೇಗಾಲಕ್ಕೆ ಬಂದಿದ್ದ ವೇಳೆ ನಾಲ್ವರು ಆರೋಪಿಗಳನ್ನ ವಶಕ್ಕೆ ಪಡೆಯಲಾಗಿದೆ ಅಂತ ತಿಳಿಸಿದರು. ಈ ಕಾರ್ಯಾಚರಣೆಯಲ್ಲಿ ಡಿವೈಎಸ್ಪಿಗಳಾದ ಲಕ್ಷ್ಮಯ್ಯ ಹಾಗೂ ಧರ್ಮೇಂದ್ರ ಅವರ ಮಾರ್ಗದರ್ಶನದಲ್ಲಿ ಹನೂರು ಪೊಲೀಸ್ ಠಾಣೆ ಸಿಪಿಐ ಶಿವಮಾದಯ್ಯ, ಪಿಎಸ್ಐ ಮಂಜುನಾಥ್ ಪ್ರಸಾದ್, ಅಪರಾಧ ಪತ್ತೆ ದಳದ ಸಿಬ್ಬಂದಿಗಳಾದ ತಕಿಯುಳ್ಳ ರವಿ, ಕಿಶೋರ್, ಬಿಳಿಗೌಡ, ಶಿವಕುಮಾರ್, ಲಿಕಾಯತ್, ವೆಂಕಟೇಶ್, ಹನೂರು ಠಾಣೆಯ ಸಿಬ್ಬಂದಿಗಳಾದ ಚಂದ್ರ, ರಾಮಕೃಷ್ಣ, ವಿಶ್ವನಾಥ್, ತೆಲಂಕಣಬಿ ಠಾಣೆಯ ಜಿಎನ್ ಪುಟ್ಟರಾಜು, ಚಾಲಕರಾದ ಸೋಮಶೇಖರ್ ಮತ್ತು ಶಿವಕುಮಾರ್ ಅವರು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಹ್ಮ್? ಇದು ಈ ವರ್ಷದ ಪೂರ್ತಿ. ಇದು ನಾನು ಬಂದ ನಂತರ ಮಾಡಿಸಿರ್ತಕ್ಕಂಥದ್ದಲ್ಲ, ಇದು ಎರಡ್ ಸಾವಿರದ ಇಪ್ಪತ್ತೆರಡು, ಇದು ಜುಲೈ.
ಡಿ ಆರ್ ಪೊಲೀಸ್ ಹದಿನೈದು ಇಪ್ಪತ್ತೈದು ಬಡ್ತಿ ಆಗಿದೆ.
ಅದ ಏನ್ ಅಷ್ಟ್ ಆ, ಅಷ್ಟು ಜನನ ಆ ಎ ಎನ್ ಎಫ್ಗೆ ಅವರು ಹೋದ್ರೆ ಪ್ರಮೋಷನ್ ಆಗುತ್ತೆ.
ಅಷ್ಟು ಮಂದಿ ಇಪ್ಪತ್ತೈದು.
ಬಟ್ ಇವರು ಸ್ವಲ್ಪ ತಾರೀಕು ನಮ್ಮ ಚಾಮರಾಜನಗರ ಟೌನ್ ಪೊಲೀಸ್ ಸ್ಟೇಷನ್ಗೆ ಒಂದು ಮಹಿಳೆ ಆ, ಅನಿತಾ ಅಂತ, ಅವರು ರಾಮನಗರ ಮೂಲದವರು. ಇವರು ನನ್ನ ಮಗು ಕಾಣಿಸ್ತಾ ಇಲ್ಲ ಅಂತ ಹೇಳಿ ಒಂದು ಮಾಹಿತಿಯನ್ನ ತಗೊಂಡು ನಮ್ಮ ಪೊಲೀಸ್ನವ್ರಿಗೆ ಹೇಳಿದಾಗ ಕರ್ಕೊಂಡು ಬಂದು ಸ್ಟೇಷನಲ್ಲಿ ವೆರಿಫೈ ಮಾಡಿದಾಗ ಅವರು ಸ್ವಲ್ಪ ಪೂರ್ತಿ ಸರಿಯಾಗಿ ಆ ವಿವರವನ್ನ ನೀಡೋದಕ್ಕೆ ವಿಫಲ ಆಗ್ತಾರೆ. ಹಾಗಾಗಿ ಅವರ ತಾಯಿಯನ್ನ ನಾವು ರಾಮನಗರದಿಂದ ಕರೆಸಿ ಪರಿಶೀಲನೆ ನಡೆಸಿದ ನಂತರ ಆ ಅನಿತಾ ಅನ್ನೋರ್ಗೆ ಎರಡೂವರೆ ವರ್ಷದ ಹೆಣ್ಣು ಮಗು ಇತ್ತು. ಆ ಮಗುವನ್ನ ಈ ಅನಿತಾ ತಾಯಿ ಜೊತೆ ಸ್ವಲ್ಪ ಜಗಳ ಮಾಡಿಕೊಂಡು ಆಗಾಗ ಮನೆ ಬಿಟ್ಟು ಹೋಗುವಂತ ಅಭ್ಯಾಸ ಇರುವಂತ ಮಹಿಳೆ. ಅದೇ ರೀತಿ ಈ ಸಲನೂ ಬಂದಾಗ ಅವರು ಎಂ ಎಂ ಹಿಲ್ಸ್ಗೆ ಹೋಗಿರ್ತಾರೆ. ಎಂ ಎಂ ಹಿಲ್ಸ್ ಅಲ್ಲಿ ಯಾರೋ ಒಂದು ಅಪರಿಚಿತ ಮಹಿಳೆ ಅವರಿಗೆ ಪರಿಚಯ ಆಗಿ ಒಂದ್ ಎರಡ್ ಮೂರು ಜೊತೆ ಎರಡ್ ಮೂರು ದಿನ ಆ ಮಹಿಳೆ ಜೊತೆಲೇ ಇರ್ತಾರೆ, ಮಹಿಳೆ ಮಗು. ಆ ಸಂದರ್ಭದಲ್ಲಿ ಮಗು ಕೂಡ ಈ ಅಪರಿಚಿತ ಮಹಿಳೆಗೆ ಒಗ್ಗಿಕೊಳ್ಳುತ್ತೆ. ಆ ನಂತರ ಈ ಅಪರಿಚಿತ ಮಹಿಳೆ ಅನಿತಾನಿಗೆ, ನೀನ್ ಮಗುನ್ ಕೊಡು, ನಾನು ಭಿಕ್ಷೆ ಬೇಡ್ಕೊಂಡು ಬಂದು ಆ, ನಿನಗೆ ಹಣ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಯಮ್ಮ ಅಲ್ಲಿ ಎಂ ಎಂ ಹಿಲ್ಸ್ ಅಲ್ಲಿ ನಾನು ಕೊಡ್ಲಿಕ್ಕೆ ಒಪ್ಲಿಲ್ಲ ಅಂತ ಹೇಳ್ತಾರೆ. ನಂತರ ಅವರನ್ನು ಪುಸ್ಲಾಯಿಸಿ ಎಂ ಎಂ ಹಿಲ್ಸ್ ಇಂದ ಚಾಮರಾಜ ಮಗುವನ್ನ ಎತ್ಕೊಂಡು ಹೋಗ್ಬಿಟ್ಟು ಮತ್ತೆ ಪುನಃ ವಾಪಸ್ ಬರೋದೇ ಇಲ್ಲ. ಆಗ ಈ ಈ ಮಹಿಳೆ ಮಗು ಇಲ್ಲ ಅಂತ ಮಾಹಿತಿ ಹೇಳಿದ್ಮೇಲೆ ಅದು ಪೊಲೀಸ್ನವ್ರಿಗೆ ಗೊತ್ತಾಗಿ ನಂತರ ನಾವು ಆ, ಇದು ಎರಡೂವರೆ ವರ್ಷದ ಮಗು ಆಗಿರೋದ್ರಿಂದ ಕಿಡ್ನಾಪಿಂಗ್ ಕೇಸನ್ನ ದಾಖಲಿಸ್ಕೊಂಡು ಆ, ಪತ್ತೆಗಾಗಿ ಪ್ರಯತ್ನವನ್ನ ಮಾಡಿದ್ವಿ. ಇಲ್ಲಿ ನಾವು ಗಮನಿಸಿದ್ದು, ಮಹಿಳೆ ಆ, ನಮ್ಮ ವಿಚಾರಣೆಯಿಂದ ತಿಳಿದು ಬಂದಿದ್ದು ಏನಪ್ಪಾ ಅಂತಂದ್ರೆ, ಇಲ್ಲಿಂದ ಒಂದು ಆಟೋನಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗ್ತಾಳೆ. ಆ ಸಂದರ್ಭದಲ್ಲಿ ಆಟೋ ಡ್ರೈವರ್ ಇಂದ ಮಾಹಿತಿ ಸಿಕ್ಕಿದ್ದು ಆ ಮಹಿಳೆ ತುಂಬಾ ಕುಡಿದ್ಬಿಟ್ಟಿದ್ಲು ಆ, ಅಂತ. ಹಾಗಾಗಿ ಮಗುವಿನ ಆ, ರಕ್ಷಣೆ ಬಗ್ಗೆ, ಮಗುವಿನ ಸುರಕ್ಷತೆ ಬಗ್ಗೆ ನಮಗೆ ತುಂಬಾ ಕಾಳಜಿ ಇತ್ತು. ಗ್ರಾಮ್ ಚಿನ್ನಾಭರಣಗಳನ್ನ ಹಾಗೂ ಮೂರು ಕೆ ಜಿ ಬೆಳ್ಳಿ ಆಭರಣಗಳು, ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ ನಗದು ಹಣ, ಕೃತ್ಯಕ್ಕೆ ಬಳಕೆ ಮಾಡಿದ್ದ ಟಿ ಎನ್ ಮೂವತ್ತೆಂಟು ಸಿ ಎಫ್ ನಾಲ್ಕು ಎಂಟು ಒಂಬತ್ತು ಒಂದು ಮಹೀಂದ್ರ ಕಾರು ಹಾಗೂ ಕೆ ಎ ಎರಡು ಕೆ ಎಲ್ ಮೂರು ಒಂದು ಮೂರು ಮೂರು ಸ್ಪ್ಲೆಂಡರ್ ಮೋಟಾರ್ ಬೈಕನ್ನು ವಶಪಡಿಸಿಕೊಂಡಿದ್ದಾರೆ. ಈ ಕಳ್ಳರನ್ನ ವಶಪಡಿಸಿಕೊಂಡಿದ್ದರಿಂದ ಚಾಮರಾಜನಗರ ಜಿಲ್ಲೆಯ ಹದಿಮೂರು ಪ್ರಕರಣಗಳು, ಹದಿಮೂರು ರಾತ್ರಿ ಕಳ್ಳತನದ ಪ್ರಕರಣಗಳು ಪತ್ತೆಯಾಗಿದೆ ಹಾಗೂ ಕೋಲಾರ ಜಿಲ್ಲೆಯ ಒಂದು ಬೈಕ್ ಥೆಫ್ಟ್ ಪ್ರಕರಣ ಪತ್ತೆಯಾಗಿದೆ. ಇದೀಗ ಆಮ್, ಆರೋಪಿತರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ನಂತರ ಪೊಲೀಸ್ ಕಸ್ಟಡಿಗೆ ಪಡೆದು ಮುಂದಿನ ತನಿಖೆಯನ್ನ ನಾವು ಕೈಗೊಳ್ತಾ ಇದ್ದೇವೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.